ಬೇಟೆಯನ್ನಾಡಿರುವಂತಹ ಆಯಾಸದ ನಿವಾರಣೆಗಾಗಿ ವಿಶ್ರಾಂತಿಯನ್ನು ಹೊಂದುತ್ತೇನೆ ಎನ್ನುವ ಹಾಗೆ ಹೇಳಿ ನನ್ನ ತೊಡೆಯ ಮೇಲೆ ತಲೆ ಇರಿಸಿ ಮಲಗಿಕೊಂಡಿರಿ.
ಹ್ಮ್ ಹ್ಮ್ ಹ್ಮ್
ಗಾಢ ನಿದ್ದೆ ನಿಮ್ಮನ್ನು ಆವರಿಸಿತು. ದಿವಾ ನಿದ್ರೆ ನಿಷಿದ್ಧವಾಗಿರುವಂಥದ್ದು.
ಹೌದು.
ಅದನ್ನು ತಿಳಿಯದೇ ಇದ್ದವರೇನೋ ನೀವಲ್ಲ. ಆದ್ರೆ ನಿದ್ದೆ ಬಂದು ಹೋಗಿತ್ತು.
ಹ್ಮ್
ಆದ್ರೆ ದೇಹವೆಲ್ಲವೂ ಬೆವರಿತು, ಬೆಚ್ಚಿ ಬಿದ್ದಿರಿ, ಬೊಬ್ಬಿಡುತ್ತಾ ಬೊಬ್ಬಿಡುತ್ತಾ ಹುಳಿ ಹುಡಿ ಧೂಳಿನಲ್ಲಿ ಹೊರಳಾಡುತ್ತಿದ್ದೀರಿ.
ಹಾ.
ಏನಾಯಿತು ಪ್ರಭು? ದುಸ್ವಪ್ನವೇನಾದ್ರೂ ಬಿತ್ತೆ? ಯಾಕಾಗಿ ಹೆದರಿಕೊಂಡಿರಿ? ಏನೇ ಮೌನ ಹೇಳಕೂಡದೆ?
ತರುಣಿ ಕೇಳಿಗೊಂದು
ಕನಸ ಕಂಡೆನು ನಾನು, ತರುಣಿ ಕೇಳಿ ಒಂದು ಕನಸ ಕಂಡೆನು, ಮುನಿವರನೋರ್ವ ಹುಟ್ಟು ಹುಟ್ಟಿರುತ್ತಲೇ, ಮುನಿವರನೋರ್ವ ಹುಡುಗುಟಿರುತ್ತಲೇ, ನಿರತ ಓಲಗವೀವ ಮಣಿಮಂಟಪದೊಳಿಗ,
ನಿರತವಾದಗೈವ
ಮಣಿಮಂಟಪದೊಳಿಗ ಈಗ ಮರಮಣಿ ಕಂಬವ ಕಡಿದು
ಚಂದ್ರಮತಿ, ನಾನು ಭಯಕ್ಕೊಳಗಾದುದು ಸತ್ಯ.
ಪ್ರಭು, ಹ್ಮ್
ಒಂದು ಸ್ವಪ್ನ ಕಂಡೆ.
ಏನಂತದ್ದು?
ಸ್ವಪ್ನ ಎಷ್ಟು ಭಯಾನಕವಾಗಿತ್ತು ಅಂದ್ರೆ, ನೀನು ಹೇಳಿದ ಹಾಗೆ ಎಚ್ಚರವಾದ ಮೇಲೆ ಮೈಯೆಲ್ಲ ಬೆವರಿತು.
ಹಾ, ಓಹ್,
ಬೀಸುವ ಗಾಳಿಗೆ ನಿನ್ನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದವ.
ಹ್ಮ್
ಸ್ವಪ್ನದಲ್ಲಿ ಕಂಡಂತಹ ವಿಷಯ ಏನು?
ಏನದು?
ಸೂರ್ಯವಂಶದ ಪ್ರಭು ಸಿಂಹಾಸನದಲ್ಲಿ ಮಂಡಿತನಾದಾಗ
ಹ್ಮ್
ಅನೇಕ ತಪಸ್ವಿಗಳು ಮುನಿಗಳು ಬಂದು ತಲೆಗೆ ಮಂಗಲಾಕ್ಷತೆಯನ್ನು ಕಳೆಯುವುದು.
ಹ್ಮ್ ಹ್ಮ್
ಆದ್ರೆ ಇವತ್ತು ಕಂಡದ್ದು ಹಾಗಲ್ಲ.
ಮತ್ತಿನ್ನೇನನ್ನು?
ಕೆಂಡಾಮಂಡಲರಾದ ಮುನಿಗಳವರುಗಳು ಬಂದು ನೇರವಾಗಿ ಸಿಂಹಾಸನದ ಸಮೀಪ ಬಂದು ಆ ಮಂಟಪದ ಕಂಬವನ್ನ ಕಡಿದು ಬಿಟ್ಟರು.
ಹಾ, ಹ್ಮ್ ಅಬ್ಬಾ,
ಆಮೇಲೆ ನೆರದಿಹ ಸಭೆಯೋಳು
ಆಮೇಲೆ
ಕೆಡವುತ್ತ
ನೆರದಿಹ ಸಭೆಯೋಳು
ಕೆಡವುತ್ತ ಎನ್ನಯ ಹರಿವಿಷ್ಟರವ ಸೆಳಕೊಂಡು, ಎನ್ನಯ ಹರಿವಿಷ್ಟರವ ಸೆಳಕೊಂಡು
ಕರಳು ಸಮಯದ
ಒಂದು ಕಾಗೆಯು ಬಂದು,
ತೆರಳುವ ಸಮಯದ
ಒಂದು ಕಾಗೆಯು ಬಹು ಬಲದಿಂದೆನ್ನೆದೆಗಳ ಕಾಲಿ ಆ
ಆಶೀರ್ವದಿಸದೆ ಅನುಗ್ರಹಿಸದೆ ಯಾರ ಮುಖವನ್ನೂ ನೋಡದೆ ಕೋಪೋದ್ರಿಕ್ತರಾದಂತಹ ಮುನಿಗಳು ಸಿಂಹಾಸನದಲ್ಲಿ ಕುಳಿತಿರುವ ನನ್ನ ರಟ್ಟೆಗೆ ಕೈ ಇಕ್ಕಿ ಜಗ್ಗಿ ಕೆಡಹಿ ಬಿಟ್ಟರು.
ಶಿವ ಶಿವ.
ಪ್ರಿಯೇ, ಅವರು ಒಂದೆಡೆ ಹೋಗುತ್ತಾ ಇದ್ದಾರೆ, ಇನ್ನೊಂದೆಡೆಯಿಂದ ಕಾಗೆ ಬಂದು ನನ್ನ ಎದೆಯನ್ನ ತುಳಿ ಎದೆಗೆ ಒತ್ತಿತು.
ಓ ಆ
ಶಕುನ ಶಾಸ್ತ್ರದ ಪ್ರಕಾರ ಇದೆಲ್ಲ ದುಶ್ಶಕುನ ಅಲ್ವೇನೆ?
ಹೌದು ಪ್ರಭು,
ಯಾಕೆ ಹೀಗಾಯ್ತು? ಏನ್ ತಪ್ಪು ಮಾಡಿದೆ? ನನ್ಗೆ ಅರ್ಥ ಆಗ್ಲಿಲ್ಲ.
ಸಣ್ಣ ಪ್ರಮಾದವನ್ನು ನಮ್ಮಿಂದ ಘಟಿಸಿ ಹೋಗಿದೆಯಲ್ಲ ಪ್ರಭು.
ಯಾವ
ಗುರುವಿನಾಜ್ಞೆಯ ಮೀರಿ ತೆರಳಿ ಬಂದುದರಿಂದ, ಗುರುವಿನಾಜ್ಞೆಯ ಮೀರಿ ತೆರಳಿ ಬಂದುದರಿಂದ ಬರುವ ಕಷ್ಟಗಳ ಸೂಚನೆಯು, ಬರುವ ಕಷ್ಟಗಳ ಸೂಚನೆಯು ಸಿರಿ ಸಾಮ್ರಾಜ್ಯಕ್ಕೆ ಮಂತ್ರಿ ತರಳಂಗೆನಗೆ, ಸಿರಿ ಸಾಮ್ರಾಜ್ಯಕ್ಕೆ ಮಂತ್ರಿ ತರಳಂಗೆನಗೆ ಕೇಡು ದೊರೆಯಲಿ ತವ ಮರಣಕ್ಕೆ.
ಸರ್ವ ಸಂಘ ಪರಿತ್ಯಾಗಿಯಾಗಿರುವಂತಹ ಮುನಿಯೊಬ್ಬನು ಕ್ರೋಧವಶನಾಗಿರುವುದು ಮಾತ್ರವೇ ಅಲ್ಲ, ಲೋಭವಶನಾಗಿ ಸಿಂಹಾಸನವನ್ನು ವಶಪಡಿಸಿಕೊಂಡಿರುವುದು ಯಾಕೆ ಹೀಗೆ ಕಾಣಿಸಿಕೊಂಡಿತು ಸ್ವಾಮಿಯೇ?
ಹ್ಮ್ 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 ಹೌದು. ಹಾ ಆ
ಬೇಟೆಯ ನೆವನದಿಂದಲಾಗಿ ಮುಂದುವರಿದು ಮುಂದುವರಿದು ಹೋದಂತಹ ನೀವು ನಮ್ಮ ಗುರುಪುತ್ರ ಅಂತ ಶಕ್ತಿ ಮಹರ್ಷಿಗಳನ್ನು ಕಂಡಿರಿ ಅಂತ ಹೇಳಿದಿರಿ.
ಹ್ಮ್ ಹೌದು.
ಅವರು ನಿಮಗೊಂದು ಸೂಚನೆಯನ್ನು ಕೊಟ್ಟಿದ್ದರಂತೆ, ಮರೆತಾದರೂ ಹೋಗದಿರು ಗುರು ವಿಶ್ವಾಮಿತ್ರನ ಆಶ್ರಮದ ಕಡೆಗಾಗಿ.
ಹ್ಮ್ ಹ್ಮ್
ಆದರೆ ಯಾವುದೋ ಹಂದಿಯ ಬೆನ್ನಟ್ಟಿಕೊಂಡು ಹೋಗಿರುವಂತಹ ನೀವು ವಿಶ್ವಾಮಿತ್ರರ ಮುನಿಪಾತ್ತಮರ ಆಶ್ರಮದ ಸನಿಹದವರೆಗೆ ಹೋಗಿ ಬಂದಿರಿ ಎನ್ನುವ ಮಾತನ್ನು ನನ್ನಲ್ಲಿ ತಿಳಿಸಿದಿರಿ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಗುರುಗಳ ಆಜ್ಞೆಯನ್ನು ಮೀರಿದ ಪರಿಣಾಮವಾಗಿ ಯಾವುದೋ ಕಷ್ಟ ಪರಂಪರೆಗಳು ನಮಗೆ ಕಾಣಿಸಿಕೊಳ್ಳುತ್ತವೆ ಎನ್ನುವುದು ಈ ಶಕುನದಿಂದ ನಾವು ಅರ್ಥೈಸಿಕೊಳ್ಳಬಹುದು.
ಸರಿ, ಖಂಡಿತ.
ಸ್ವಾಮಿಯೇ, ಕೆಲವಷ್ಟು ಸಮಯಗಳ ಹಿಂದೆ ನನಗೂ ಒಂದು ಸ್ವಪ್ನವಾಗಿತ್ತು.
ಆ ಏನು?
ರಾತ್ರಿಯ ನಾಲ್ಕನೇ ಜಾಮದಲ್ಲಿ ನಾ ಕಂಡ ಸ್ವಪ್ನ, ಆರೋಗ್ಯವಂತರಿಗೆ, ನಿಷ್ಕಲ್ಮಶ ಮನಸ್ಸಿನವರಿಗೆ ರಾತ್ರಿ ನಾಲ್ಕನೇ ಜಾಮದಲ್ಲಿ ಬಿದ್ದಂತಹ ಸ್ವಪ್ನವು ಸತ್ಯವಾಗುತ್ತದೆ ಹೀಗೆಂದು ಶಕುನಶಾಸ್ತ್ರಗಳು ಹೇಳುತ್ತವೆಯಲ್ಲ. ನಮ್ಮ ಸಿರಿ ಸಾಮ್ರಾಜ್ಯ ಸಂಪತ್ತನ್ನು ನಾವು ಯಾವುದೋ ಒಂದು ಋಷಿಗಳಿಗೆ ದಾರೆ ಎರೆದು ಅವರೆಲ್ಲ ಅವರ ವಶಕ್ಕೆ ಕೊಟ್ಟು ನಾವು ಎತ್ತಲೋ ಹೋದುದನ್ನು ನಾನು ಕನಸಿನಲ್ಲಿ ಕಂಡಿದ್ದೆ.
ಹಾ
ಹಾಗಾದ್ರೆ ಇದು ಸತ್ಯವಾಗುವ ಕಾಲ ಬಂತೇನೋ ಎನ್ನುವ ಸಂದೇಹ ನನ್ನನ್ನು ಕಾಡುತ್ತಾ ಇದೆ. ಏನೇ ಬರಲಿ, ಎಂತಹ ವಿಘ್ನಗಳೇ ಬರಲಿ, ಎಂತಹ ಕಷ್ಟಗಳೇ ಬರಲಿ, ನಿರತ ಸತ್ಯವ ಬಿಡಬೇಡ. ನಾವು ಆಚರಿಸುತ್ತಾ ಇರುವಂತಹ ಸತ್ಯವನ್ನು ನಾವು ಯಾವ ಕಾಲಕ್ಕೂ ಬಿಡುವುದು ಬೇಡ. ಸತ್ಯವೇ ನಮ್ಮ ಉಸಿರಾಗಿರಬೇಕು ಪ್ರಭುವೇ. ನಿಮಗೆ ನಾ ತಿಳಿಸಬೇಕಾದುದಿಲ್ಲ.
ಹಾ
ಈ ಹಿಂದೆ ದೇವಾದಿ ದೇವತೆಗಳೆಲ್ಲರೂ ಬ್ರಹ್ಮದೇವನ ಬಳಿಗೆ ಹೋಗಿ ಒಂದು ಪ್ರಶ್ನೆಯನ್ನು ಮಾಡಿದರಂತೆ. ಈ ಪ್ರಪಂಚದಲ್ಲಿ ಸತ್ಯದ ಬೆಲೆ ಎಷ್ಟು, ಸತ್ಯದ ಮೌಲ್ಯ ಏನು ಎನ್ನುವ ಹಾಗೆ. ಆಗ ಬ್ರಹ್ಮದೇವನು ಒಂದು ತಕ್ಕಡಿಯಲ್ಲಿ ನೂರು ಅಶ್ವಮೇಧದ ಫಲವನ್ನು ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಒಂದು ಸತ್ಯವನ್ನ ಇರಿಸಿ ತೂಗಿದನಂತೆ. ಆವಾಗ ಸತ್ಯವೇ ಭಾರವಾಗಿದೆಯಂತೆ. ಆದ್ದರಿಂದ ಸಿರಿ ಸಾಮ್ರಾಜ್ಯ ಸಂಪತ್ತೆಲ್ಲವೂ ಈ ಲೋಕಕ್ಕೆ ಮಾತ್ರ ಇರುವುದು. ವ್ಯಕ್ತಿಯ ಪರಲೋಕದ ಪ್ರಯಾಣಕ್ಕೆ ನಮ್ಮ ಜೊತೆಗೆ ಬರುವುದು ನಾವು ಆಚರಿಸಿದ ಸತ್ಯ ಧರ್ಮಗಳು ಮಾತ್ರ, ಇನ್ಯಾವುದೂ ನಮ್ಮ ಜೊತೆಗೆ ಬರುವುದಿಲ್ಲ.
ಸರಿ,
ಆ ಕಾರಣಕ್ಕೋಸ್ಕರವಾಗಿ ಆಡುವುದು ಸತ್ಯ, ಆಚರಿಸುವುದು ಧರ್ಮವಾಗಿರಲಿ. ಭಗವಂತನನ್ನು ಆರಾಧಿಸಿಕೊಂಡು ಬರೋಣ. ಆ ಸತ್ಯ ಸ್ವರೂಪನಾಂತ ಭಗವಂತ ನಮ್ಮನ್ನು ಕಾಪಾಡುತ್ತಾನೆ, ಸ್ವಾಮಿಯೇ ಕಾಪಾಡುತ್ತಾನೆ.
ಆಯ್ತು ಆಯ್ತು.
ಕಲಾವಿದರು ಪ್ರತಿನಿತ್ಯ ಒಂದೊಂದು ಊರನ್ನು ತಿರುಗುವವರು,
ಓ, ಅಂದ್ರೆ ನೀವು ಸಂಚಾರಿ ಕಲಾವಿದರು.
ಸಂಚಾರಿ ಕಲಾವಿದರು.
ದಿವಸ ಇಂಥದ್ದೇ ಊರು ಅಂತಿಲ್ಲ, ನಿರಂತರ ಉಂಟಾ?
ಹ್ಮ್ ಹ್ಮ್
ಏನೋ ತೊಂದರೆ ಇಲ್ವಾ?
ನಿರಂತರ ಉಂಟು, ಯಾವ ತೊಂದರೆಯೂ ಇಲ್ಲ.
ಎಲ್ಲ ಕಲಾವಿದ ಬಯಸುವುದು ಅದನ್ನೇ, ನಿರಂತರ ಒಂದು ಆಗ್ತಾ ಇರ್ಲಿ ಆಗ್ತಾ ಇರ್ಲಿ ಅಂತ.
ಹೌದಾ? ಹಾಗೆ ನಿರಂತರತೆ ಇದ್ದರೂ ಕೂಡ ನಮಗೆ ಕೆಲವೊಮ್ಮೆ ಕಷ್ಟ ಎನ್ನುವುದು ಬಾಧಿಸುವುದುಂಟು ಪ್ರಭು.
ಹ. ಹ.
ನೋಡಿ ನಮ್ಮ ಬಣ್ಣ ನೋಡಿ.
ಹೌದು, ಕಪ್ಪು.
ಹೌದು, ನಾವು ಹುಟ್ಟುವಾಗಲೇ ಈ ಬಣ್ಣ ಇದ್ದದ್ದಲ್ಲ.
ಅಂದ್ರೆ ನೀವು ಇದು ಹುಟ್ಟುವಾಗ ಸಣ್ಣಿದ್ರಾ?
ಹುಟ್ಟುವಾಗ ಸಣ್ಣ ಇದ್ದದ್ದು ಹೌದು, ಈಗ ಬೆಳೆದು ದೊಡ್ಡವಾಗಿರ್ತೇವೆ.
ಹ.
ಬಣ್ಣ ಬಣ್ಣ ಹೇಳಿದ್ದು, ಬಣ್ಣ ಅಂತ ಹೇಳಿದ್ರೆ ಬೆಳ್ಳನೆ ಹಾಲಿನ ಹಾಗೆ ಬಣ್ಣ ಇತ್ತು ನಮ್ಮದು.
ಬಣ್ಣ ಹೇಗಿತ್ತು? ಹ. ಹೌದಾ?
ಹೌದು.
ಹ.
ಆದರೆ ಈಗ ಊರೂರು ತಿರುಗುವುದು, ಬಿಸಿಲಿನ ಝಳಕ್ಕೆ ಮೈ ಎನ್ನುವುದು ಕಪ್ಪಾಗಿ ಹೋಗಿದೆ.
ಹ. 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 ಅದಕ್ಕೆ ಸುಣ್ಣ ಹಚ್ಕೊಳ್ಳಿ, ಬೆಳ್ಳ ಕಾಣ್ತಿದ್ರಿ.
ಏ ಏನಾರು ಹೇಳ್ಬೇಡ ಪಾಪ ಅವ್ರ ಕಷ್ಟ.
ಮೊದಲೇ ಮೈ ಉರಿತಾ ಉಂಟು, ಮತ್ತೆ ಸುಣ್ಣ ಹಚ್ಚಿಕೊಳ್ಳುವುದಾ?
ನೋಡೋಣ, ಅದಕ್ಕೆ ಏನ್ ಬೇಕು ಕೇಳು.
ಹಾ ಹಾ
ಹಾಗೆ ಕಾವೇರಿದಂಥ ನಮ್ಮ ಮೈ ತಂಪಾಗಬೇಕು, ಹಾಗೆ ನಮ್ಮ ತಲೆಗೊಂದು ನೆರಳು ಬೇಕು ಅಂತ ನಾವು ಕೇಳ್ತಾ ಇರೋದೀಗ.
ಹಾ ಹಾ. ಓ, ನಿಮ್ಮ ದೇಹ ಎನ್ನುವುದು ಈ ರೀತಿ ಆಯಾಸದಿಂದ, ಸೆಕೆಯಿಂದ, ಬಿಸಿಲಿಂದ ಹೀಗಾಗಿದೆ, ತಂಪಾಗಬೇಕು.
ಹೀಗಾಗಿದ್ದು ತಂಪಾಗಬೇಕು, ನಮ್ಮ ತಲೆಗೊಂದು ತಂಪು ಬೇಕು.
ಒಂದು ಊರೂರು ಓಡಾಡೋರಲ್ವಾ, ಒಂದ್ ಕೆಲಸ ಮಾಡಿ, ನಿಮ್ಗೆ ಅಡಿಕೆ ಮರ ಗೊತ್ತುಂಟಾ?
ಹೌದು. ಹಾ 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 ನೋಡಿದ್ದೇವೆ ನೋಡಿದ್ದೇವೆ.
ಆ ಅಡಿಕೆ ಮರದ ಮ್ಯಾಲ ಒಂದು ಹಾಳೆ ಅಂತ ಬಿಡ್ತದೆ ಗೊತ್ತುಂಟಾ?
ಹಾ ನೋಡಿದ್ದೇವೆ.
ಅದಕ್ಕೆ ನೋಡುವುದಂದ್ರೆ ಕೆಳಗೆ ಬಿದ್ಮೇಲೆ ನೋಡುದೇ, ಮ್ಯಾಲ ಕಾಣುದಿಲ್ಲ ಅದು.
ಅಲ್ಲ, ನಾವು ಮೇಲೆ ಹೀಗೆ ನೋಡಿದ್ದೆವು. ಹೌದು.
ಹೌದೌದು, ಹಾಗೆ ಕೆಳಗೆ ಬೀಳ್ತದ.
ಹ್ಮ್ ಹಾ
ಆ ಹಾಳೆಯನ್ನು ತಗೊಂಡು ನಮ್ಮ ತಲೆಗೆ ಎಷ್ಟು ಆಕಾರ ಬೇಕು, ಎಷ್ಟು ಅಳತೆ ಬೇಕು ಅಷ್ಟಕ್ಕೆ ಕತ್ತರಿಸ್ಕೊಳ್ಬೇಕು.
ಹಾ
ಕತ್ತರಿಸ್ಕೊಂಡು ಆ ಕಡೆ ಈ ಕಡೆ ಕಟ್ಟಾಕ್ಬೇಕು.
ಹ್ಮ್ ಹ್ಮ್ ಹಾ ಹಾ
ಅದಕ್ಕೆ ಮಂಡಾಳೆ ಅಂತ ಹೇಳುದು. ಆ ತಲೆಗೆ ಮಂಡಾಳೆ ಹಾಕೊಂಡು ನೀವು ಊರು ಊರು ತಿರುಗಿದ್ರೆ ಎಂತ ಬಿಸಿಲಿನ ಜಳವೂ ನಿಮಗೆ ತಾಗುದಿಲ್ಲ.
ಹಾ
ಒಂದು ಮತ್ತು ತಂಪಾಗ್ಬೇಕು ಅಂತಾರೆ, ತಲೆಗೆ ಸ್ವಲ್ಪ ಹಳ್ಳೆಣ್ಣೆ ಹಾಕೊಳ್ಬೇಕು.
ಹ್ಮ್ ಹಾಕೊಂಡ್ರೆ
ಹಳ್ಳೆಣ್ಣೆ ಹಾಕೊಂಡು ಈ ಮಂಡಾಳೆ ಹಾಕೊಂಡ್ರೆ ನಿಮಗೆ ಮತ್ತು ಉರಿ ಸೆಕೆ ಜಳ ಯಾವುದು ತಾಗುದಿಲ್ಲ, ತಂಪಾಗ್ತದೆ.
ಅಯ್ಯೋ, ನಮ್ಮ ತಲೆ ಒಂದೇ ತಂಪಾದ್ರೆ ಸಾಕಾಗುವುದಿಲ್ಲ, ಮೈಯೆಲ್ಲ ಕಾವೇರಿ ಹೋಗಿದೆ, ಕಾವೇರಿ ಹೋಗಿದೆ.
ಆ ಓ, ಇಡೀ ದೇಹವೇ ತಂಪು.
ದೇಹ ದೇಹವೇ ತಂಪಾಗಬೇಕು.
ಒಂದು ಕೆಲಸ ಮಾಡಿ, ಓಲೊಂದು ಹೊಳೆ ಉಂಟಲ್ಲ, ಆ ಹೊಳೆ ಕಲ್ಲು ಕೊಟ್ಕೊಂಡು ಹಾರಿ, ನಿಮಗೆ ಶಾಶ್ವತ ತಂಪು.
ಏನು? ಹಾ
ಮಾತ್ರ ನಿಮಗೆ ಬಿಸಿ ಅನ್ನೋದೇ ಆಗುದು,
ತಡಿಯ ಅವ್ರು ಹೇಳ್ತಾರೆ.
ಪ್ರಭು, ಅದು ಯಾವುದೂ ಅಲ್ಲ, ನಮ್ಮ ನೆರಳಿಗಾಗಿ, ನಮಗೆ ತಂಪಿಗಾಗಿ ನಿಮ್ಮ ತಲೆಯ ಮೇಲಿರುವಂತಹ ಶ್ವೇತ ಛತ್ರವನ್ನ ನಮಗೆ ದಯಪಾಲಿಸ್ತೀರಾ ನೀವು?
ಚಿತ್ತೈಸಿರಿನ ಕೂಲ
ಮುತ್ತು ಮಣಿಯ ಶ್ವೇತ ಛತ್ರವಿಲ್ಲದೊಡೆ ಪ್ರತಿಭಾತನದಲ್ಲ ಸಮರದೊಳರಿಗಳು ತತ್ತರಿಸುವರಿ ನಿಮಗೆ.
ಸ್ವಲ್ಪ ಇವರಿಗೆ ಸಲಹೆ ಕೊಟ್ಟದ್ದು ಹೆಚ್ಚಾಯ್ತು.
ಅನುಮಾನವೇ ಇಲ್ಲ.
ಏನನ್ನು ಕೇಳಬೇಕು ಏನನ್ನು ಕೇಳಬಾರದು ಎಂಬುದನ್ನು ಯೋಚಿಸುತ್ತಾ ಇಲ್ಲ.
ಯಾರ ಹತ್ರ ಮಾತಾಡ್ತೇವೆ ಅನ್ನೋ ಕಲ್ಪನೆ ಇಲ್ಲ ಅವರಿಗೆ.
ಅಲ್ಲದೆ ಇದ್ದರೆ ನಾವೇನೋ ಕಲಾವಿದರು ಎಂಬ ಕಾರಣಕ್ಕಾಗಿ ಗೌರವದಿಂದ ಕೇಳಿದ್ರೆ ಅವ್ರು ಕೇಳುತ್ತೇನೋ
ಹೋಗಿ ಹೋಗಿ ನಿಮ್ಮ ಶ್ವೇತಚಕ್ರ.
ಶ್ವೇತ ಛತ್ರ ಅದು ಮತ್ತೊಬ್ಬರಿಗೆ ಕೊಡುವಂತಹದ್ದ ಮತ್ತೆ ಕೇಳ್ತಾ ಇದ್ದಾರೆ ಅವರು.
ಆ ಹೌದು,
ತಿಳಿದುಕೊಳ್ಳಿ ನೀವು, ಯಾವ ಮಹಾರಾಜನು ಶ್ವೇತ ಛತ್ರವನ್ನು ಮತ್ತೊಬ್ಬರಿಗೆ ಕೊಡಬಾರದು.
ಏನು ಆ
ಮಹಾರಾಜನಿಗೆ ಅದೇನು ಪರಂಪರೆಯಿಂದ ಬಂದದ್ರಿಂದ ತಂದೆಗೆ ಸಮಾನ, ಸದಾ ನೆರಳನ್ನು ಕೊಡುವುದರಿಂದ ತಾಯಿಗೆ ಸಮಾನ, ಅವನ ಹಿಂದೆಯೇ ಇರುವುದರಿಂದ ಹೆಂಡತಿಗೆ ಸಮಾನ.
ಏನು ಆ ಆ ಆ
ಧರಿಸಿ ಹೋದಾಗ ವಿರೋಧಿಗಳು ಭಯಪಡುವುದರಿಂದ ಚದುರಂಗ ಸೇನೆಗೆ ಸಮಾನ.
ಆ ಆ ಆ
ಆದ್ದರಿಂದ ಅದು ಕೊಡುವುದೂ ಅಲ್ಲ, ಅವರಿಗೆ ಹೇಳು.
ಇವರು ಕೇಳುವುದು ಅಲ್ಲ.
ಹಾಗಾದ್ರೆ ಮತ್ತೊಂದು ಆಯ್ಕೆ ಉಂಟು.
ಆ ಯಾಕೆ ಅದೆಂತ?
ಚಿತ್ತದೊಲ್ಲಭನಾಗಿ ಮನದ ಬೇಸರಿಗೆಯ, ಚಿತ್ತದೊಲ್ಲಭನಾಗಿ ಮನದ ಬೇಸರಿಗೆಯ ಉತ್ತರಿದೇನೆ ಕೋಪವೆತ್ತು ಭೂಮಿ ಬನ.
ಅಲ್ಲ ಅಂತಾದ್ರೆ ದೇಹಕ್ಕೆ ನೀವು ತಂಪನ್ನು ಕೊಡುವುದಿಲ್ಲ ಅಂತಾದ್ರೆ ನಮ್ಮ ಮನಕ್ಕೆ ತಂಪನ್ನು ಕೊಡುವವರಾಗಿ, ನಮ್ಮ ಚಿತ್ತದೊಲ್ಲವನಾಗಿ ನಮ್ಮನ್ನು ಮದುವೆ ಆಗುತ್ತೀರ ತಾವು?
ಬೇಳುವುದೇನೆನ್ನೊಡನೆ
ಹಾಳು ಬಾಲಕಿಯರಿರ
ಬೇಳುವುದೇನೆನ್ನೊಡನೆ
ಹಾಳು ಬಾಲಕಿಯರಿರ ಹೋಳು ಕೈ ಗುವೆ ನಿಮ್ಮ ತಲೆಯ, ಹೋಳು ಕೈ ಗುವೆ ನಿಮ್ಮ ತಲೆಯ. ಕೀಳು ಜಾತಿಯರಾಗಿ ಒಲಿದ ಬಂದಿದೆ ಎನ್ನ ಕಾಲ ಕಡು ಕಷ್ಟ ದಿಟ ವಹಿಸೇ.
ಬೇಳುವುದೇನೆನ್ನೊಡನೆ ಈ ಹಾಳು ಬಾಲಕಿಯರು ಅಲ್ವಾ?
ಹಾ, ಏನ್ ಹೇಳ್ತಾ ಇದ್ದಾರೆ ಅವರು?
ಅಲ್ಪರ ಸಂಘ ಹೌದು.
ಅಭಿಮಾನ ಭಂಗ. ಹ ಹ
ಅಲ್ಲದೆ ಇದ್ರೆ ಸೂರ್ಯವಂಶದಲ್ಲಿ ಹುಟ್ಟಿದ ಏಕ ಪತ್ನಿ ವೃತಸ್ಥನಾಗಿ ಬದುಕುತ್ತಿರುವ ಈ ಹರಿಶ್ಚಂದ್ರನಲ್ಲಿ ಕೇಳುವುದೇನು?
ಹ ಹ ಹ
ಮದುವೆಯಾಗಬೇಕು ಎಂದು.
ಹ
ಪಾಪ ನನ್ನ ಅರಸಿ ಚಂದ್ರಮತಿ ಎಷ್ಟು ನೊಂದಳ ಏನು.
ಮತ್ತೆ ಹ
ಆದ್ದರಿಂದ ಇವರಲ್ಲಿ ನಾನು ಮಾತನಾಡುವುದಲ್ಲ, ನೀನೇ ಮಾತನಾಡಿಸಿ ಸರಿಯಾಗಿ ಬುದ್ಧಿ ಕಲಿಸಿ ಕಳಿಸು.
ಹ್ಮ್ ಹ್ಮ್ ನಾ ಉತ್ತರ ಕೊಡು. ಆದೀತು ಆದೀತು. ಬನ್ನಿ ಇಲ್ಲಿ. ನಿಮ್ಗೆ ಆಸೆ ನಿಮ್ ನನ್ನ ಹತ್ರ ಯಾರು ಹೇಳುದಲ್ವಾ?
ಏನು
ನಿಮ್ಗೆ ಎಂತ ಬೇಕು? ಊರು ಊರು ತಿರುಗ್ತಾ ಇದ್ರಿ, ಕಲಾವಿದ್ರು ನೀವು. ನಿಜವಾಗ್ಲೂ ನೀವು ಮದುವೆ ಆಗೋದು ಬಹಳ ಒಳ್ಳೇದು.
ಅಲ್ಲ,
ನೀವು ಮದುವೆ ಆದ್ಮೇಲೆ ಊರೂರು ಓಡಾಡ್ರೆ ಬಹಳ ಅನುಕೂಲ ಆಗಿತ್ತು.
ನಾವು ಮದುವೆ ಆಗುತ್ತದ ಊರೂರು ಓಡಾಡ್ತಾ ಇದ್ದೇವೆ.
ಹೀಗೆ ಹೋದೂರೆಲ್ಲ ಒಂದೊಂದು ಮದುವೆ ಆದ್ರೆ ಎಂತ ಮಾಡ್ತೀರಿ?
ಹ್ಮ್. ಅಯ್ಯೋ, ಹಾಗಾಗುದಿಲ್ಲ, ಎಲ್ಲೋ ಅಂದ ಆಗಲಿಲ್ಲ.
ಎಲ್ಲೂ ನಾಟ್ಯದಲ್ಲಿ ಕೇಳಿಲ್ವ ನಿಮಗೆ ಎಂತ ಬೇಕು? ಯಾರು ಕೇಳಲಿಲ್ವಾ?
ಕೇಳಿದ್ದಾರೆ.
ಕೇಳಿದವ್ರ ಹತ್ರ ಇಂಥದ್ದೇ ಕೇಳಿದ್ರ ಒಂದೇ ನಮಗೆ ಛತ್ರ ಕೊಡಿ, ಇಲ್ಲ ಮದುವೆ ಆಗಿ.
ಹಾ, ಇಲ್ಲ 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 ಇಲ್ಲ, ಅಲ್ಲೆಲ್ಲ ಬೇರೆ ಬೇರೆ ಕೇಳಿದ್ದಾರೆ.
ಹ ಓಹೋ, ಬೇರೆ ಬೇರೆ ಕೇಳಿದ್ರು.
ಹೌದೌದು ಹೌದು.
ಉಳಿದದ್ದೆಲ್ಲ ಆಯ್ತು, ಇನ್ನು ಇದೊಂದು ಆದ್ರೆ ಆಯ್ತು ಅಷ್ಟೇ.
ಅಲ್ಲ ಅಲ್ಲ ಅಲ್ಲ, ಉಳಿದ ವ್ಯವಸ್ಥೆ ಎಲ್ಲ ಆಯ್ತು, ಮನೆಗೆ ಬೇಕಾದದ್ದು. ಮದುವೆ ಒಂದಾದ್ರೆ ಅಲ್ಲ.
ಸುಮ್ಮನೆ ನಿಮಗೆ ಮದುವೆ ಆಗ್ಬೇಕು ಅಂತ ನಮ್ಮ ಜಾತಿಯಲ್ಲಿ ಎಷ್ಟು ಗಂಡು ಮಕ್ಕಳಿಲ್ಲ.
ಹಾ
ಹೌದು, ತಿಮ್ಮ, ಚೌಡ, ಮಾರ್ಯ, ಹೌದು, ಕುಂತಿಯ ಎಲ್ಲ ಇದ್ದಾರೆ. ಮಾಡಿಸ್ಕೊಡ್ತೇನೆ ನಿಮ್ಗೆ.
ಮಾಬ್ಲ. ಹಾ,
ಹೌದು, ಮಾಬ್ಲು ಇದ್ದ, ನಾಗ್ಯ ಇದ್ದ, ಎಲ್ಲ ಇದ್ರು, ಮಾಡಿಸ್ಕೊಡ್ತೇನೆ.
ಏ ಅದಲ್ಲ, ಅವ್ರು ಏನ್ ಹೇಳಿದ್ರು ಗೊತ್ತಾಗ್ಲಿಲ್ಲ ನನಗೆ.
ಹಾ ಹಾ ಈಸ ಇದ್ದ.
ಅಲ್ಪರ ಸಂಘ ಅಭಿಮಾನ ಭಂಗ ಅಂತ ಹೇಳಿದ್ರು.
ಹೌದು.
ನಮ್ಮನ್ನೇನೋ ಅಲ್ಪರನ್ನಾಗಿ ಮಾಡಿದ್ರು, ಅವರೆಲ್ಲ ಮಾತಾಡೋದಕ್ಕೆ ನೀನೇ ಸರಿ ಅಂತ ಹೇಳಿದ್ರು.
ಹ ಹ ಇಲ್ಲ, ನಮ್ಮನ್ನೇ ನನ್ನ ಇವತ್ತು ನಿಮ್ಮ ಸಂಘಕ್ಕೆ ಸೇರ್ಸದ್ದವ್ರು, ನನ್ನ ಬಗ್ಗೆ ಹೇಳಿದ್ದಲ್ಲ.
ನಮಗೊಂದು ಮತ್ತೆ ಹಾ ಹ್ಮ್
ಬಿಡಿ, ಅದೆಲ್ಲ ಸಂತೋಷ ಅಲ್ವ ನನಗೂ.
ಹಾ ಏನು ಹೋ, ನೀನು ಮದುವೆ ಮಾಡಿಸ್ತೀಯಾ?
ನಿಮ್ಗೊಂದು ಮದುವೆ ಮಾಡಿಸ್ಬೇಕಲ್ಲ, ಅದಕ್ಕಿಂತಲೂ ಅವ್ರಿಗೆ ಮನಸ್ಸಿಲ್ಲದೆ ಮಾತಾಡಿದ್ದು ಅಂತ ಮಾಡ್ಕೊಂಡ್ರ?
ಮತ್ತೆ
ಆ ನಿಮ್ಮನ್ನು ಮದುವೆ ಆಗೋ ಮನಸ್ಸು ಅವರಿಗೂ ಉಂಟು.
ಹಾ
ಅವ್ರು ಹೇಳಲಿಕ್ಕಾಗ್ತದೆ ಬಾಯ್ ಬಿಟ್ಟು.
ಹ್ಮ್
ಯಾವುದೇ ಗಂಡಸಲ್ಲಾಗ್ಲಿ ಪಕ್ಕದಲ್ಲಿ ಹೆಂಡತಿ ಇರುವಾಗ ಮತ್ತೊಂದು ಹೆಣ್ಣು ಹೋಗಿ ನನ್ನ ಮದುವೆ ಆಗ್ತಿ ಅಂತ ಕೇಳಿದ್ರೆ ಯಾವ ಗಂಡಸಾಗ್ಲಿ ವಯಸ್ಸಾದವಾಗ್ಲಿ ಹೂ ಆಗ್ತಾನ?
ಹ್ಮ್ ಹಾ ಹಾಕುದಿಲ್ವಾ?
ಕೇಳಿ ನೋಡಿ, ಇದೇ ಉತ್ತರ ಬರುದು, ಹಾಕೋದಿಲ್ಲ.
ಹಾ ಹಾ ಯಾಕೆ?
ಯಾಕೆ ಹೇಳಲಿಕ್ಕೆ ಆಗುದಿಲ್ಲ.
ಹಾ
ಅವ್ರು ಒಬ್ಬರೇ ಇದ್ದಾಗ ಕೇಳಿದ್ರೆ ಏನಾದ್ರು ವ್ಯವಸ್ಥೆ ಆಗ್ತಿತ್ತು.
ಮನ್ಸಿತ್ತ
ಮತ್ ನನ್ನ ಹತ್ರ ಹೇಳಿದ್ದು ಅದೇ ಅಲ್ವಾ? ಅವ್ರು ಏನು ಅಂತ ವ್ಯವಸ್ಥೆ ಮಾಡಿ ಹೇಳಿದ್ ಯಾಕೆ?
ನಮಗೆ ನಮಗೆ ಅವರೇ ಆಗಬೇಕು ಅಂತಿಲ್ಲ, ನೀ ಆದ್ರೂ ಅಡ್ಡಿಲ್ಲ.
ನೀವು ಹೀಗೆ ಅಂತ ನಂಗೆ ಗೊತ್ತಿಲ್ಲ. ಹಾಗಿದ್ರೆ ಮತ್ತೆ ಎಂತ, ನಾವು ನೀವೇ ಆಗುವ
ಹಾ, ಆದ್ರೆ ಈಗ ಮಾಡಿಸ್ತೇನೆ ಅಂದೆಲ್ಲ ಅವ್ರ ಜೊತೆ ಮಾಡಿಸ್ಬೇಕು ಮಾಡಿಸ್ಬೇಕು.
ಅವ್ರ ಜೊತೆಗ ಮದುವೆ ಮಾಡ್ಸೇ ಮಾಡ್ತೆ. ನಾ ಹೇಳ್ದಾಗ ಕೇಳ್ಬೇಕು ನೀವು.
ಹಾ, ಮದುವೆ ಆಗುತ್ತದೆ ಅಂತಂದ್ರೆ ನೀ ಹೇಳಿದ್ದೆಲ್ಲ ಕೇಳ್ತೇನೆ.
ಅವ್ರ ಜೊತೆಗೆ ಮದುವೆ ನಿಮ್ದು. ಕೂತ್ಕೊಳ್ಳಿ ಅಲ್ಲಿ, ಅಲ್ಲೇ ಕೂತ್ಕೊಳ್ಳು.
ಅಯ್ಯೋ, ಇಲ್ಲ ಕುಳಿತುಕೊಳ್ಳುದಾ? ಸರಿ ಸರಿ.
ಹೌದು, ಅಲ್ಲೇ ಕೂತ್ಕೊಳ್ಳಿ.
ಹ್ಮ್.
ಇಲ್ಲಿ ಅದು ಎಂತ ಆಗ್ತದೆ ಗೊತ್ತಾಗುದಿಲ್ಲ. ಈಗ ಕಣ್ಣು ಮುಚ್ಕೊಳ್ಳಿ.
ಹಾ, ಅಯ್ಯ,
ಓ, ನೀವು ಅಭಿನಯ ಮಾಡಬೇಡಿ, ಕಣ್ಣು ಮುಚ್ಚಿ.
ಹಾ,
ನನಗೆ ಒಂದೇ ಕಣ್ಣು ಅಂತ ಹೇಗೆ?
ಅನ್ಕ ಹಾ, ಒಂದು ಮದುವೆ ಅಲ್ವಾ, ಒಂದು ಕಣ್ಣು ಮುಚ್ಚಿದ್ರೆ ಸಾಕು.
ಹಾ, ಶೀಶಿ.
ಹಾ,
ಇಬ್ಬರಿಗೂ ಮದುವೆ ಅಂತಂದ್ರೆ ಎರಡು ಕಣ್ಣು ಮುಚ್ಚಬೇಕು.
ಆಗ ನಂದೊಂದು ಅವಳದೊಂದು ಆಗ ಹೇಳಿದ್ದಿಲ್ಲ ನೀನು, ಅದೇ ಲೆಕ್ಕ.
ಹೌದು, ಆಗಾಗುದಿಲ್ಲ. ನೀವೇ ಒಪ್ಪಲಿಲ್ಲ. ಎರಡು ಕಣ್ಣು ಮುಚ್ಚಿ.
ಹ್ಮ್ ಹ್ಮ್
ಎರಡು ಕಣ್ಣು ಮುಚ್ಚಿದ್ರ ಇದೆಷ್ಟು ಹೇಳು? ಸರಿ ಕಣ್ಣು ಮುಚ್ಚಬೇಕು. ಹೌದಲ್ಲ? ಹ್ಮ್. ಇದೆಷ್ಟು ಹೇಳು?
ಐದಲ್ಲ.
ಇದು ಬುದ್ಧಿವಂತೆ. ಕಣ್ಣು ಕಾಣ್ತದೆ ಬಿಟ್ಟರೆ ಬುದ್ಧಿವಂತೆ. ಐದಲ್ಲ ಅಂದ್ರೆ ಮತ್ತೆ ಯಾರನ್ನ ಹತ್ರ ಐದ ಕೇಳ್ರೆ ಯಾರಲ್ವಾ?
ಹ್ಮ್,
ಹಾ, ಬೇಡ. ಇದೆಷ್ಟು ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಏನು ತೋರಿಸ್ಲಿಲ್ಲ, ಆಗ ಗೊತ್ತಿಲ್ಲ ಹೇಳು. ನಿಮ್ಮ ಮದಿ ಅಲ್ವಾ, ಮಹಾರಾಜರೊಟ್ಟಿಗಲ್ವಾ?
ಹೌದೌದು, ಹೌದು.
ನಾ ಮಾಡಿಸ್ಕೊಡ್ತೆ.
ಹಾ, ಹೌದಾ?
ಅವ್ರಿಗೆ ಬಹಳ ಮನ್ಸುಂಟು ನಿಮಗ್. ಅಯ್ಯೋ.
ಅಯ್ಯೋ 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 ಅಯ್ಯೋ.